ಹೊಸ ವರ್ಷದ ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠಕ್ಕೆ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಆದರೆ ಇವತ್ತು ಶಿವಕುಮಾರ್ ಶ್ರೀಗಳ ದರ್ಶನವನ್ನು ಪಡೆಯೋದಕ್ಕೆ ಅವಕಾಶವನ್ನ ಕಲ್ಪಿಸಿಲ್ಲ. ಅನಾರೋಗ್ಯದ ಹಿನ್ನೆಲೆಯಲ್ಲಿ ಶಿವಕುಮಾರ್ ಸ್ವಾಮೀಜಿಗಳ ದರ್ಶನಕ್ಕೆ ಅವಕಾಶವನ್ನ ನೀಡಿಲ್ಲ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಈ ಜೊತೆಗೆ ಶಿವಕುಮಾರ ಶ್ರೀಗಳ ದರ್ಶನವನ್ನ ಪಡೆಯಬೇಕು ಅನ್ನುವಂತಹ ಆಶಯ ಮತ್ತು ಅವರ ಆಶೀರ್ವಾದವನ್ನು ಪಡೆಯಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಬೆಳಗಿನಿಂದಲೇ ಸಿದ್ಧಗಂಗಾ ಮಠದ ಕಡೆಗೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಆದರೆ ಶ್ರೀಗಳು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಅವರ ಬಳಿಗೆ ಯಾರನ್ನೂ ಕೂಡ ಹೋಗೋದಿಕ್ಕೆ ವೈದ್ಯರು ಅವಕಾಶವನ್ನು ಕಲ್ಪಿಸ್ತಾ ಇಲ್ಲ. ಯಾಕಂದರೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಇನ್ಫೆಕ್ಷನ್ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಈಗಾಗಲೇ ವೈದ್ಯರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರನ್ನು ಯಾರೂ ಕೂಡ ಭೇಟಿ ಮಾಡೋದಕ್ಕೆ ಅವಕಾಶವನ್ನು ಕೊಡಬಾರ್ದು, ಹಾಗಿದ್ರೆ ಮಾತ್ರ ಮಠಕ್ಕೆ ಕಳುಹಿಸಿ ಅಲ್ಲಿ ಚಿಕಿತ್ಸೆಯನ್ನು ಮುಂದುವರಿಸೋದಕ್ಕೆ ನಾವು ಅವಕಾಶ ಕೊಡ್ತೀವಿ ಅನ್ನುವಂಥನ್ನ DrRela ಆಸ್ಪತ್ರೆಯಿಂದ ಅವರನ್ನು ವಾಪಸ್ ಕರ್ಕೊಂಡು ಬರುವಂತಹ ಸಂದರ್ಭದಲ್ಲೂ ಕೂಡ ಹೇಳಲಾಗಿತ್ತು. ಹೀಗಾಗಿ ನಡೆದಾಡುವ ದೇವರ ದರ್ಶನವನ್ನು ಪ್ರತಿ ವರ್ಷವೂ ಕೂಡ ಏನು ಜನವರಿ 1ನೇ ತಾರೀಕಿನಂದು ಹೊಸ ವರ್ಷದ ದಿನ ದರ್ಶನವನ್ನು ಪಡಿತಾ ಇದ್ದಂತಹ ಭಕ್ತಾದಿಗಳಿಗೆ ಇವತ್ತು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ದರ್ಶನವನ್ನು ಪಡೆಯುವಂತಹ ಅವಕಾಶ ಒದಗಿ ಬಂದಿಲ್ಲ. ಸಿದ್ಧಗಂಗಾ ಮಠಕ್ಕೆ ಭಕ್ತರ ದಂಡು ಬರ್ತಾ ಇದೆ, ಆದರೆ ಸ್ವಾಮೀಜಿಯವರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಲ್ಲ. ಈಗಾಗಲೇ ಸಿದ್ಧಗಂಗಾ ಮಠಕ್ಕೆ ಭಕ್ತರು ಬರ್ತಾ ಇದ್ರು ಕೂಡ ಸ್ವಾಮೀಜಿಯವರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಲ್ಲ. ಯಾಕಂದರೆ ಸ್ವಾಮೀಜಿಯವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಇವತ್ತು ಅವರನ್ನು ಭೇಟಿಯಾಗೋದಕ್ಕೆ ಅವಕಾಶವನ್ನು ನೀಡಿಲ್ಲ. ಹಾಗೆಯೇ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಅಂದರೆ ಬಂದು ಹೋಗೋದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಜಗದೀಶ್ ನೀಡ್ತಾರೆ. ಜಗದೀಶ್, ಸ್ವಾಮೀಜಿಯವರ ದರ್ಶನಕ್ಕೆ ಅವಕಾಶವನ್ನು ನೀಡ್ತಾ ಇಲ್ಲ, ಹಾಗೆಯೇ ಸ್ವಾಮೀಜಿಯವರ ಆರೋಗ್ಯದ ಸ್ಥಿತಿಯ ಬಗ್ಗೆಯೂ ಕೂಡ ಯಾವ ಮಾಹಿತಿ ಇದೆ ಜಗದೀಶ್?
ಹರಿಪ್ರಸಾದ್, ಈಗಾಗಲೇ ಸ್ವಾಮೀಜಿಗಳ ಆರೋಗ್ಯದ ವಿಚಾರದಲ್ಲಿ ನೋಡ್ತಾ ಹೋದ್ರೆ ನಿನ್ನೆಗಿಂತ ಇವತ್ತು ಆರೋಗ್ಯದಲ್ಲಿ ಸ್ವಲ್ಪ ಕೊಂಚ ಏನಂತಂದ್ರೆ ಸುಧಾರಣೆ ಆಗಿದೆ ಅಂತ ಡಾಕ್ಟರ್ ಹೇಳ್ತಿರುವಂತದ್ದು. ಇವತ್ತು ಬೆಳಿಗ್ಗೆ 5 ಗಂಟೆಗೆ ಸ್ವಾಮೀಜಿಗಳ ರಕ್ತ ಪರೀಕ್ಷೆಯನ್ನ ತಗೊಳ್ಳಲಾಗಿದೆ. ಅದರ ನಂತರ ಏನಂದ್ರೆ ರಕ್ತ ಪರೀಕ್ಷೆಯಲ್ಲೂ ಸಹಿತ ಒಂದ್ ರೀತಿಯ ಪಾಸಿಟಿವ್ ಇದು ಬಂದಿರುವಂತದ್ದು. ಯಾಕಂದ್ರೆ ನಿನ್ನೆ ಅವರಿಗೆ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಅದರ ಜೊತೆಗೆ ಏನಂತಂದ್ರೆ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡಿರುವಂತದ್ದು. ಇವೆರಡರಿಂದ ತುಂಬಾ ಏನಂತಂದ್ರೆ ತೊಂದರೆ ಆಗ್ತಿತ್ತು ಸ್ವಾಮೀಜಿಗಳಿಗೆ. ಆದ್ರೆ ಇವತ್ತು ಏನಂದ್ರೆ ಥ್ರೋಟ್ ಇನ್ಫೆಕ್ಷನ್ ಸ್ವಲ್ಪ ಕಮ್ಮಿ ಆಗಿದೆ. ಅದ್ರ ಜೊತೆಗೆ ಏನಂತಂದ್ರೆ ಆಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಗಳನ್ನ ಸಹಿತ ಕೊಡ್ತಾ ಇರುವಂತದ್ದು. ಹಾಗಾಗಿ ಇವತ್ತು ಸ್ವಲ್ಪ ಸುಧಾರಣೆ ಆಗಿದ್ದಾರೆ. ಆದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಮಠಕ್ಕೆ ಭಕ್ತಾದಿಗಳು ಬರ್ತಾ ಇರುವಂತದ್ದು, ಅಂದ್ರೆ ಹೊಸ ವರ್ಷದ ಪ್ರಯುಕ್ತ ಬರ್ತಾ ಇರುವಂತದ್ದು. ಪ್ರತಿ ವರ್ಷ ಸ್ವತಃ ಸ್ವಾಮೀಜಿಗಳೇ ಭಕ್ತಾದಿಗಳಿಗೆ ಏನಂದ್ರೆ ದರ್ಶನವನ್ನ ಕೊಡ್ತಿದ್ರು, ಅವರಿಗೆ ಆಶೀರ್ವಾದವನ್ನ ನೀಡ್ತಿದ್ರು. ಆದ್ರೆ ಈ ಬಾರಿ ಏನಂದ್ರೆ ಭಕ್ತಾದಿಗಳಲ್ಲಿ ಒಂದ್ ರೀತಿಯಲ್ಲಿ ಅಂದ್ರೆ ಕೊಂಚ ಅಸಮಾಧಾನ ಇರುವಂತದ್ದು. ಏನಂದ್ರೆ ಪ್ರತಿ ಬಂದಿರುವಂತದ್ದು ಏನಂದ್ರೆ ದೊಡ್ಡ ಶ್ರೀಗಳನ್ನ ಭೇಟಿ ಮಾಡೋದಕ್ಕೆ, ಆದ್ರೆ ಅವರ ಒಂದು ಅನಾರೋಗ್ಯದ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಅವರಿಗೆ ದರ್ಶನ ಭಾಗ್ಯವನ್ನು ಕೊಡೋದಕ್ಕೆ ಆಗ್ತಿಲ್ಲ. ಹಾಗಾಗಿ ಬಹಳಷ್ಟು ಜನ ಭಕ್ತಾದಿಗಳು ಸಹಿತ ಏನಂದ್ರೆ ಹೊರಗಡೆ ಕುತ್ಕೊಂಡು ಕಾಯ್ತಾ ಇದ್ದಾರೆ. ಅದ್ರ ಜೊತೆಗೆ ಏನಂದ್ರೆ ಯಾವಾಗ್ಲಾದ್ರೂ ಒಂದು 10 ನಿಮಿಷ ಆದ್ರೂ ಬಂದು ಹೊರಗಡೆ ನಮ್ಮನ್ನ ನೋಡ್ತಾರ ಅಥವಾ ಏನಂದ್ರೆ ಹೊರಗಡೆ ಕೂರಿಸ್ತಾರ ಅವ್ರಿಗೆ ಅಂತ ವೇಟ್ ಮಾಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಸಾಧ್ಯವಾಗದಂತ ಮಾತು. ಯಾಕಂದ್ರೆ ಈಗಾಗಲೇ ಚಿಕ್ಕ ಶ್ರೀಗಳು ಹೇಳಿರುವಂತೆ ಯಾವುದೇ ಕಾರಣಕ್ಕೂ ಸಹಿತ ಭಕ್ತಾದಿಗಳು ಕಾಯುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಶ್ರೀಗಳ ಅನಾರೋಗ್ಯದಲ್ಲಿ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಅವರಿಗೆ ಹೊರಗಡೆ ಕರ್ಕೊಂಡ್ ಬರೋದಕ್ಕಾಗಲ್ಲ.
ಓಕೆ ಜಗದೀಶ್, ಹಾಗೆಯೇ ಶ್ರೀಗಳು ಬೇಗನೆ ಗುಣಮುಖರಾಗಲಿ ಅಂತ ಭಕ್ತಾದಿಗಳು ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಮಠದ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಸಿದ್ಧಗಂಗಾ ಮಠದ ವಿದ್ಯಾರ್ಥಿಗಳು ಬೆಳಗಿನ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಶ್ರೀಗಳು ಆದಷ್ಟು ಶೀಘ್ರ ಗುಣಮುಖರಾಗಲಿ, ಶಾಲೆ ಆರಂಭಕ್ಕೂ ಮುನ್ನ ಇವತ್ತು ಕೈ ಮುಗಿದು ವಿದ್ಯಾರ್ಥಿಗಳು ಪ್ರಾರ್ಥಿಸಿದ್ದಾರೆ. ಸಿದ್ಧಗಂಗಾ ಶ್ರೀಗಳು ಆದಷ್ಟು ಬೇಗನೆ ಗುಣಮುಖರಾಗಬೇಕು ಅನ್ನುವಂಥದ್ದು ಮಕ್ಕಳ ಬಯಕೆಯೂ ಕೂಡ. ಈ ಕಾರಣಕ್ಕಾಗಿ ಶ್ರೀಗಳಿಗೆ ಆದಷ್ಟು ಬೇಗನೆ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರಲಿ ಅಂತ ಹೇಳಿ ಮಠದ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಸಿದ್ಧಗಂಗಾದ ಶ್ರೀಮಠದ ಪೀಠಾಧ್ಯಕ್ಷರು ಕೂಡ ಆಗಿರುವ ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಯವರ ಅನಾರೋಗ್ಯದ ಕಾರಣದಿಂದಾಗಿ ಮಕ್ಕಳು ಕೂಡ ಇವತ್ತು ಪ್ರಾರ್ಥನೆಯನ್ನ ಸಲ್ಲಿಸಿ ಆದಷ್ಟು ಬೇಗನೆ ಶ್ರೀಗಳು ಗುಣಮುಖರಾಗಲಿ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನ ದೇವರಿಗೆ ಸಲ್ಲಿಸಿದ್ದಾರೆ. ಶಾಲೆ ಆರಂಭಕ್ಕೂ ಮುನ್ನ ಈ ರೀತಿಯಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿರ್ತಕ್ಕಂತಹ ವಿದ್ಯಾರ್ಥಿಗಳು ಕೈ ಮುಗಿದು ಪ್ರಾರ್ಥನೆಯನ್ನ ಸಲ್ಲಿಸಿ ಶ್ರೀಗಳಿಗೆ ಆದಷ್ಟು ಬೇಗನೆ ಶ್ರೀಗಳು ಆದಷ್ಟು ಬೇಗನೆ ಗುಣಮುಖರಾಗಲಿ ಅನ್ನುವಂತಹ ಆಶಯವನ್ನ ವ್ಯಕ್ತಪಡಿಸಿದರು. ಈಗಾಗಲೇ ಶ್ರೀಗಳು ಅನಾರೋಗ್ಯದಿಂದ ಬಳಲ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ. ಮತ್ತೊಂದು ಕಡೆಯಲ್ಲಿ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರುವಂತಹ ದೃಶ್ಯವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಶ್ರೀಗಳ ಚೇತರಿಕೆಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರುವಂತಹ ವಿದ್ಯಾರ್ಥಿಗಳನ್ನು ಕೂಡ ನಾವು ಗಮನಿಸಬಹುದು. ಈ ಮೂಲಕ ಶ್ರೀಗಳು ಆದಷ್ಟು ಬೇಗನೆ ಗುಣಮುಖರಾಗಲಿ ಅಂತ ಹೇಳಿ ಸಿದ್ಧಗಂಗೆಯ ಶಾಲೆಯ ವಿದ್ಯಾರ್ಥಿಗಳು ಇವತ್ತು ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಜಗದೀಶ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಸಿದ್ಧಗಂಗೆಯಿಂದ ಜಾಯ್ನ್ ಆಗಿದ್ದಾರೆ. ಜಗದೀಶ್, ಮಕ್ಕಳು ಕೂಡ ಇವತ್ತು ಸಿದ್ಧಗಂಗಾ ಶ್ರೀಗಳು ಬೇಗನೆ ಗುಣಮುಖರಾಗಲಿ ಅಂತ ಹೇಳುವಂಥ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ರು. ಮತ್ತೊಂದು ಕಡೆಯಲ್ಲಿ ಮಠಕ್ಕೆ ಬಂದಿರುವಂತಹ ಭಕ್ತರು ಕೂಡ ವೇಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ನೀವು ನೀಡ್ತಾ ಇದ್ರಿ. ಯಾವ ರೀತಿಯಾಗಿ ಕಂಡು ಬರ್ತಾ ಇದೆ ಇವತ್ತು ಸಿದ್ಧಗಂಗಾ ಮಠದಲ್ಲಿ? ಯಾಕಂದ್ರೆ ಪ್ರತಿ ವರ್ಷವೂ ಕೂಡ ಶ್ರೀಗಳು ದರ್ಶನವನ್ನ ಕೊಡ್ತಾ ಇದ್ರು, ಆಶೀರ್ವಾದವನ್ನ ಮಾಡ್ತಾ ಇದ್ರು.
ಹೌದು ಹರಿಪ್ರಸಾದ್, ಪ್ರತಿ ವರ್ಷ ಹೊಸ ವರ್ಷದ ದಿವಸ ಬಹಳಷ್ಟು ಭಕ್ತಾದಿಗಳು, ಅದರಲ್ಲೂ ಪ್ರಮುಖವಾಗಿ ತುಮಕೂರಿನ ಸುತ್ತಮುತ್ತ ಮತ್ತು ಬೆಂಗಳೂರಿನಿಂದ, ಅದರ ಜೊತೆಗೆ ರಾಜ್ಯದ ವಿವಿಧ ಮೂಲೆಗಳಿಂದಲೂ ಸಹಿತ ಭಕ್ತಾದಿಗಳು ಹೊಸ ವರ್ಷದ ದಿವಸ ಶ್ರೀಗಳ ಆಶೀರ್ವಾದವನ್ನು ಪಡೆಯೋದಕ್ಕೆ ಮಠಕ್ಕೆ ಬರ್ತಾ ಇದ್ರು. ಅದೇ ರೀತಿಯಾಗಿ ಅಂದ್ರೆ ಶ್ರೀಗಳು ಸಹಿತ ಅವರಿಗೆ ಆಶೀರ್ವಾದವನ್ನು ಕೊಡ್ತಿದ್ರು. ಯಾಕಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸಹಿತ ಅವರಿಗೆ ಪ್ರತಿದಿನ ಅಂದ್ರೆ ಆಶೀರ್ವಾದ ಇರ್ತದೆ. ಅದರಲ್ಲೂ ಪ್ರಮುಖವಾಗಿ ಇಂತಹ ಹೊಸ ವರ್ಷದ ದಿವಸದಲ್ಲಂತೂ ಪ್ರಮುಖವಾಗಿ ಒಂದು ಆಕರ್ಷಣೆ ಕೇಂದ್ರವಾಗಿರುವಂತದ್ದೇ ಶ್ರೀಗಳಾಗಿದ್ರು. ಆದ್ರೆ ಈ ವರ್ಷ ಅವರ ಆರೋಗ್ಯದಲ್ಲೇ ಅನಾರೋಗ್ಯ ಆಗಿರೋದ್ರಿಂದ, ಬಹಳಷ್ಟು ಏನಂತಂದ್ರೆ ತೊಂದರೆ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಶ್ರೀಗಳಿಗೆ ದರ್ಶನವನ್ನು ಕೊಡೋದಕ್ಕಾಗ್ತಿಲ್ಲ. ಭಕ್ತಾದಿಗಳು ಸಹಿತ ಬೆಳಗ್ಗೆಯಿಂದಲೇ ಇವತ್ತಾದ್ರೂ ಕೊನೆ ಪಕ್ಷ ಕಳೆದ ಒಂದು ವಾರದಿಂದಲೂ ಸಹಿತ ಶ್ರೀಗಳ ದರ್ಶನ ಆಗಿರಲಿಲ್ಲ. ಕೊನೆ ಪಕ್ಷ ಹೊಸ ವರ್ಷದ ದಿವಸ ಆದ್ರೂ ಸಹಿತ ಬಂದು ಶ್ರೀಗಳು ದರ್ಶನವನ್ನು ಕೊಡ್ತಾರೆ ಅಂತ ಬಹಳಷ್ಟು ನಿರೀಕ್ಷೆ ಇಲ್ಲಿನ ಭಕ್ತಾದಿಗಳಿಗಿತ್ತು. ಆದ್ರೂ ಸಹಿತ ನಿನ್ನೆಯಿಂದಲೂ ಸಹಿತ ಅವರಿಗೆ ಬಹಳಷ್ಟು ಅಂದ್ರೆ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ, ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡಿರುವಂತದ್ರಿಂದ ಯಾವುದೇ ಕಾರಣಕ್ಕೂ ಅವರಿಗೆ ಮತ್ತೆ ಹೊರಗಡೆ ಕರ್ಕೊಂಬಂದ್ರೆ ಬಹಳಷ್ಟು ತೊಂದರೆ ಆಗುತ್ತೆ ಅಂತ ಹೇಳಿ ವೈದ್ಯರು ಸಹಿತ ಸಲಹೆ ನೀಡುವಂಥದ್ದೇನೆಂದ್ರೆ ಯಾವುದೇ ಕಾರಣಕ್ಕೂ ಹೊರಗಡೆ ಬರೋದು ಬೇಡ ಅವರು, ಯಾಕಂದ್ರೆ ಹೊರಗಡೆ ಬಂದ್ರೆ ಬಹಳಷ್ಟು ತೊಂದರೆ ಆಗುತ್ತೆ, ಮತ್ತೆ ಇನ್ಫೆಕ್ಷನ್ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿರೋ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಶ್ರೀಗಳು ಭಕ್ತಾದಿಗಳಿಗೆ ದರ್ಶನ ಭಾಗ್ಯವನ್ನು ಕೊಡುವುದು ಈ ಬಾರಿ ಆಗ್ತಾನೆ ಇಲ್ಲ. ಅದ್ರ ಜೊತೆಗೆ ಏನಂದ್ರೆ ಇಲ್ಲಿ ಬಂದಿರತಕ್ಕಂತಹ ಭಕ್ತಾದಿಗಳು ಸಹಿತ ಬಹಳಷ್ಟು ನಿರೀಕ್ಷೆಯಲ್ಲಿ ನಿಂತ್ಕೊಂಡಿರುವಂತದ್ದು. ಯಾಕಂದ್ರೆ ಬಹಳಷ್ಟು ನಿರೀಕ್ಷೆ ಏನಂತಂದ್ರೆ ಹೊಸ ವರ್ಷಕ್ಕೆ ಹೊಸ ಒಂದು ಹುರುಪು ಬರುತ್ತೆ ಶ್ರೀಗಳ ದರ್ಶನವನ್ನ ಪಡೆದ್ರೆ. ಅದರ ಜೊತೆಗೆ ಬಹಳ ಪ್ರಮುಖವಾದಂಥದ್ದು ಏನಂತಂದ್ರೆ ಇಲ್ಲಿ ಮಠದಲ್ಲಿ ಇರುವಂತಹ ವಿದ್ಯಾರ್ಥಿಗಳು, ಅಂದ್ರೆ ಇಲ್ಲಿ ಬಹಳಷ್ಟು ಜನ ಸುಮಾರು 3,500ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಸಹಿತ ಇದೇ ಮಠದಲ್ಲಿ ಹೊಸ ವರ್ಷದ ಒಂದು ಹೊಸ ಒಂದು ಚಿಲುಮೆಗಳು ಅಂತಂದ್ರೆ ಈ ಶ್ರೀಗಳು ಒಂದು ಸ್ಫೂರ್ತಿಯನ್ನ ಕೊಡ್ತಾ ಇದ್ರು ಪ್ರತಿ ವರ್ಷ. ಆದ್ರೆ ಈ ಸರ್ನು ಸಹಿತ ಬಹಳಷ್ಟು ಏನಂತಂದ್ರೆ ನಿರೀಕ್ಷೆ ಹುಸಿಯಾಗಿದೆ. ಹಾಗಾಗಿ ಇವತ್ತು ಬೆಳಗ್ಗೆಯಿಂದಲೂ ಸಹಿತ ಮಕ್ಕಳು ದೇವಸ್ಥಾನದಲ್ಲಿ ಅಂದ್ರೆ ಸಿದ್ಧಗಂಗೆಯ ಒಂದು ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿರುವಂತದ್ದು. ಶ್ರೀಗಳು ಆದಷ್ಟು ಬೇಗ ಗುಣಮುಖರಾಗಬೇಕು, ಆದಷ್ಟು ಬೇಗ ಗುಣಮುಖರಾಗಿ ಮತ್ತೆ ಯಥಾವತ್ತಾಗಿ ಸಾಯಂಕಾಲ ಮತ್ತು ಬೆಳಗ್ಗೆ ಯಾವ ರೀತಿಯಾಗಿ ಪ್ರೇಯರ್ ಅಂದ್ರೆ ಇಲ್ಲಿನ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ತಿದ್ರು ಅದೇ ರೀತಿಯಾಗಿ ಪಾಲ್ಗೊಳ್ಬೇಕು ಅನ್ನೋದ್ರ ಬಗ್ಗೆನೂ ಸಹಿತ ಬಹಳಷ್ಟು ಜನ ಹೇಳಿರುವಂತದ್ದು. ಅದ್ರ ಜೊತೆಗೆ ಭಕ್ತಾದಿಗಳು ಬಹಳಷ್ಟು ನಿರೀಕ್ಷೆನೆ ಇಟ್ಕೊಂಡಿರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಹೊಸ ವರ್ಷ ಇಲ್ಲಿನ ಭಕ್ತಾದಿಗಳಿಗೆ ಒಂದ್ ರೀತಿಯಾಗಿ ಬೇಸರವನ್ನ ತಂದಿದ್ರೆ, ಒಂದ್ ಕಡೆ ಮಕ್ಕಳಿಗೂ ಅಂದ್ರೆ ಇಲ್ಲಿರುವಂತಹ ಮಕ್ಕಳಿಗೂ ಸಹಿತ ಬಹಳಷ್ಟು ಏನಂತಂದ್ರೆ ನಿರಾಶೆಯನ್ನ ಕೊಟ್ಟಿರುವಂತದ್ದು. ಆದ್ರೂ ಎಲ್ಲರೂ ಸಹಿತ ಏನಂದ್ರೆ ಶ್ರೀಗಳು ಆದಷ್ಟು ಬೇಗ ಗುಣಮುಖರಾಗ್ತಾರೆ, ಹೊರಗಡೆ ಬರ್ತಾರೆ ಅನ್ನೋ ಒಂದು ಪ್ರಾರ್ಥನೆ ಸಹಿತ ಜೋರಾಗಿ ನಡೀತಾ ಇದೆ. ಹರಿಪ್ರಸಾದ್.
ಓಕೆ, ಧನ್ಯವಾದ ಜಗದೀಶ್. ತಮ್ಮ.